ನಮಸ್ತೆ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ನಿಮ್ಗೊಂದು ವಿಷಯದ ಬಗ್ಗೆ ಮಾತಾಡಬೇಕು. ಎಲ್ಲರೂ I hope ಮಸ್ತಾಗಿ ಸೂಪರ್ ಆಗಿರ್ತೀರ ಅಂತ ಅನ್ಕೋತೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ದೇವ್ರ ಆಶೀರ್ವಾದ, ರಾಯರ ಆಶೀರ್ವಾದ, ದೇವರು ಎಲ್ಲರಿಗೂ ಚಲೋ ಇಡ್ಲ ಅಂತ ಕೇಸಿ ಕೇಳ್ಕೊಂತ ಈ ವಿಡಿಯೋ ನಿಮ್ಗೆ ಟೈಟಲ್ ನೋಡಿದ್ರೆ ಗೊತ್ತಾಗಿರ್ಬೋದು. ಸೊ ಯಾವ ಟಾಪಿಕ್ ಬಗ್ಗೆ ಸದ್ಯಕ್ಕೆ ಮಾತಾಡ್ತೀನಿ ಅಂತೇಳಿ. ಎಷ್ಟು ದಿನ ಆಯ್ತು ಭಾಳ ಕಮೆಂಟ್ಗಳ ಇಗ್ನೋರ್ ಮಾಡ್ಬಿಟ್ಟಿ ನಾನು, ಯಾಕಂದ್ರ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ನಮಗ್ ಟೈಮ್ ಇಲ್ಲ ಅದಕ್ಕಂತೇಳಿ. ಬಟ್ ಯಾಕೋ ಗೊತ್ತಿಲ್ಲ, ಪದೇ ಪದೇ ಒಬ್ರು ತಲೆ ಕೆಟ್ಟು ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಂಡು ಬೆನ್ನ ಹತ್ತಾರ ಅಂತ ಹೇಳ್ಬೋದು. ಅದ್ ಯಾಕೆ ಈ ತರ ಮಾತಾಡಕತ್ತೀನಿ ಅಂತೇಳಿ ನಿಮ್ಗೆ ವಿತ್ ಪ್ರೂಫ್ ತೋರಿಸ್ತೀನಿ, ಬರ್ರಿ. ಜಸ್ಟ್ ನಾನು ಮೊಬೈಲ್ ತೊಗೊಂಡೇನ್ರಿ, ನೋಟಿಫಿಕೇಶನ್ ಬಂತು, ನೋಡಿದೆ ನನ್ನ ಕಮೆಂಟ್ದು ಮೇಲೇನೆ ರಿಪ್ಲೈ ಕೊಟ್ಟಿಲ್ಲ ಇನ್ನೂ. ನಿಮ್ಮ ತಂಗಿ ಮಗಳಿಗೆ ಗೋಲ್ಡ್ ಕೊಡಿಸಿರಿ ಅಲ್ಲ, ಅದೇ ನಿಮ್ಮ ನಾದಿನಿ ಮಕ್ಕಳಿಗೆ ಕೊಡಿಸ್ಬೇಕಿತ್ತು. ಆ I D ಹೆಸರು ನಿತ್ಯ ಅಂತೇಳಿ ನೋಡ್ರಿ. ನೀವು ಜಾಯಿನ್ ಆಗಿ ಜಾಯಿನ್ಡ್ ಫೋರ್ ಮೇ ಇಪ್ಪತ್ತೈದು, ನಾಲ್ಕನೇ ತಾರೀಕು ಮೇ ತಿಂಗಳ ಇಪ್ಪತ್ತೈದನೇ ವಿಶ್ವಿ ಅಂದ್ರೆ ಈಗ ರೀಸೆಂಟಾಗಿ ಈಗ ಎರಡು ದಿವಸದಿಂದ ಮಾಡಿದ್ದಿದ್ದು. ಹಾಗೆಯೇ ಯೋಗೇಶ್ ಯೋಗಿ ಅಂತ ಹೇಳಿ ರೀಸೆಂಟಾಗಿ ಅಂದರೆ ಏಪ್ರಿಲ್ ಏಳನೇ ತಾರೀಕು ಈ ಒಂದು ಐ ಡಿಯಿಂದನೂ ಕೂಡ ಕೆಲವೊಂದಿಷ್ಟು ಕಮೆಂಟ್ಗಳು ಬಂದಿದ್ದಾವ. ಅಂದರೆ ನೋಡ್ರಿ, ಜಾಯ್ನ್ ಆಗಿ ಸಿಕ್ಸ್ ಮಿನಿಟ್ಸ್ ಆಗೋ ಅಂದರೆ ಕೆಲವೊಂದಿಷ್ಟು I ಡಿಗಳನ್ನ ಹೊಸದಾಗಿ ಬೇಕಂತಲೇ ಮುದ್ದಮಂತನೇ ಕೆಲವೊಂದಿಷ್ಟು ಫೇಕ್ I ಡಿನ ಕ್ರಿಯೇಟ್ ಮಾಡ್ತಾರೆ. ಯಾಕ ಈ ಇವತ್ತಿನ ಬಗ್ಗೆ ನನಗೆ ಈ ಥರದ ಕಮೆಂಟ್ಗಳ ಬಗ್ಗೆ ವಿಡಿಯೋ ಮಾಡಕ್ ಇಷ್ಟ ಇಲ್ಲ. ಮೇನ್ ಯಾಕ ಇದನ್ನ ಸೀರಿಯಸ್ ಆಗಿ ತಗೊಳಂಗಿಲ್ಲ, ಆ್ಯಕ್ಚುಲಿ ಅದಕ್ಕೆ ವ್ಯಾಲ್ಯೂನೇ ಕೊಡಂಗಿಲ್ಲ ನಾನು. ಅಂದ್ರೆ ಮಂದಿಗೆ ಎಷ್ಟೆಲ್ಲ ಮಂದಿ ಮೇಲೆ ಉಚ್ಚಾಪತಿ ಬೇಕಾಗಿರ್ತೈತಿ ನೋಡ್ರಿ. ತಮ್ದು ಏನ್ ಇರ್ತೈತಿ ತಮ್ದು ತಾಟಿನಂದು ತಾವು ನೋಡ್ಕೊಳಂಗಿಲ್ಲ, ಇನ್ನೊಬ್ಬರದು ಚಂದನ ಹಂಗಾಯ್ತು ಲಾಳಾಯ್ತು ಲೊಟ್ಟಾಯ್ತು ಅಂತ ಹೇಳ್ಕೇಸಿ ಫೇಕ್ ಐಡಿಗಳು. ಏನ್ ಇವ್ರೆಲ್ಲರೂ ಒಂದೇನೋ, ಏನ್ ಇವ್ರದೊಂದು ಗ್ರೂಪ್ ಮಾಡ್ಕೊಂಡಾರೋ ಏನೋ, ನನ್ಗ ತಲೆ ಕೆಟ್ಟು ನನ್ಗ ಎಷ್ಟು ಮೆಂಟಲಿ ಟಾರ್ಚರ್ ಕೊಡ್ಬೇಕಂತೇಳಿ ಈ ತರ ಒಬ್ಬರೇ ಇಷ್ಟೆಲ್ಲ ಐಡಿಗಳನ್ನ ತಕೊಂಡು ಆ ಮಾಡಾಕತ್ತಾರೋ, ಏನ್ ಯಾರು ನನ್ಗೆ ಗೊತ್ತಿದ್ದವ್ರು ಮಾಡಾಕತ್ತಾರೋ ಗೊತ್ತಿಲ್ದಾರ್ ಮಾಡಾಕತ್ತಾರೋ, ಅವ್ರ ಮಾರಿ ಮಸಡಿ ನನಗೆ ಕಾಣ್ಸಂಗಿಲ್ಲ. ಆದ್ರೂನು ಹೊಸ ಹೊಸ ಐಡಿ ಒಂದ್ ಒಂದಷ್ಟು ಕಮೆಂಟ್ಗಳನ್ನ ನಾ ಬ್ಲಾಕ್ ಮಾಡ್ಬಿಟ್ಟಿನ ಆ ಐಡಿಯಿಂದ. ಆ ಐಡಿ ಬ್ಲಾಕ್ ಮಾಡನೆ ಮತ್ತೆ ಹೊಸ ಐಡಿ ತಗೊಂಡ್ ಬರೋದು. Six minutes, two day two days ago, five days ago ಅಂದ್ರೆ ಹೊಸ ಹೊಸ ಐಡಿ ನಾನು ಯಾವ್ದೆಲ್ಲ ಡಿಲೀಟ್ ಮಾಡ್ತೀನಿ ನೋಡ್ರಿ, ಅದು ಬ್ಲಾಕ್ ಮಾಡ್ಬಿಡ್ತೀನಿ, ಮತ್ತೆ ಹೊಸ ಐಡಿ ತಗೊಂಡ್ ಬರ್ತಾರ ಅಂತಂದ್ರ ಎಷ್ಟರ ತಲೆ ಕೆಟ್ಟು ನಿಂತಿರ್ಬೇಕು ಇವ್ರು. ಇವ್ರಿಗೆ ಬೇರೆ ಕೆಲಸನೇ ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಎಷ್ಟೆಷ್ಟು ಗಣ್ಯ ವ್ಯಕ್ತಿಗಳಿಗೆ, ಜನಕ್ಕ, ಆ ಸಮಾಜಕ್ಕ ಒಳ್ಳೇದ್ ಮಾಡ್ದರ್ಗು ಕೂಡ bad coment ಹಾಕ್ತಾರ. ಅಂದ್ರ ಜನರಿಗೆ ಒಳ್ಳೇದ್ ಮಾಡಿದ್ರು ಸಹಿಸಕ್ಕಾಗಲ್ಲ. ನಾನ್ ಯಾರಿಗ್ ಒಳ್ಳೇದ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನಾನ್ ಮಾಡೋದು ನನ್ನ ಸಂಸಾರ ಸಂಬಂಧ ನಾ ಮಾಡಾಕತ್ತೀನಿ. ನನಗ ಈ ವಿಡಿಯೋ ಮಾಡಿದ್ರ ಒಂದ್ ನಾಲ್ಕು ದುಡ್ಡು ಬರ್ತಾವು, ನನಗ ನಮ್ ಸಂಸಾರ ತಿಪ್ಪಲೈತಿ, ನನ್ ಗಂಡಗೊಂದು ಫೈನಾನ್ಸಲ್ಲಿ ನಾನು ಹೆಲ್ಪ್ ಮಾಡ್ಬೇಕಂತೇಳಿ ನಾ ಇದು ಈ ವಿಡಿಯೋ ಮಾಡಾಕತ್ತೀನಿ.
ಈ ವಿಡಿಯೋ ಮಾಡ್ಕೊಂಡು ಲಿಪ್ಟಿಕ್ ಹಚ್ಕೊಂಡು ನೀಟಾಗಿ ದಿನ ಡ್ರೆಸ್ ಮಾಡ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂಡು ಚೈನಿ ಹೊಡ್ಯಾಕ ಸುಮ್ ಸುಮ್ನೆ ಪೋಸ್ ಕೊಡಕ ನಾನು ಈ ವಿಡಿಯೋನ ಮಾಡಕತ್ತಿಲ್ಲ. ನನ್ನ ಹೊಟ್ಟಿಪಾಡು, ನನಗೆ ನಾಲ್ಕು ದುಡ್ಡು ಬರ್ತಾವಂತೇಳಿ, ನನ್ನ ಮನೆಗೆ ಆಧಾರ ಆಗುತ್ತಂತೇಳಿ ನಾನು ಈ ಯೂಟ್ಯೂಬ್ ಚಾನಲ್ ಅನ್ನ ತೆಗ್ದೀನಿ. ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ನಾನು ಒಂದು ಮೆಂಟಲಿ ಒಂದ್ ಸ್ವಲ್ಪ ನನಗೆ ನಾನು ರಿಲ್ಯಾಕ್ಸ್ ಕೊಟ್ಕೋಬೇಕು, ಯಾವ್ದಾದ್ರು ಒಂದು ಕೆಲ್ಸದಾಗ ಮಾಡಿದ್ರ ನನಗ ಏನೋ ಒಂದು ಚಿಂತೆಯಿಂದ ಹೊರಗೆ ಬರ್ಬೋದು ಅಂತೇಳಿ ನಾನು ಆಕ್ಚುಲಿ ಯೂಟ್ಯೂಬ್ ವಿಡಿಯೋ ಮಾಡೀನಿ. ಫಸ್ಟ್ ವಿಡಿಯೋದಾಗ ನಾನು ಹೇಳೀನಿ. ಆದ್ರ ಇತ್ತೀಚೆಗೆ ಏನಾಗತ್ ಬಿಡ್ತಪ್ಪ ಅಂದ್ರೆ ಟೈಮ್ ಪಾಸಿಗಂತ ಮಾಡಿದ್ದು ಒಂದು ಏನೋ ಒಂದು ಅವಾಗ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಆಯ್ತು, ಅದ್ರೊಳಗೆ ನನ್ನ ನಾನು ತೊಡಸ್ಕೊಂಡ್ರೆ ಆಯ್ತು ಅಂತೇಳಿ ಮಾಡಿದ್ದು. ಈಗ ನನ್ನ ಜೀವನಕ್ಕೆ ಅದು ಭಾಳ ಆಧಾರ ಆಗೈತಿ. ಅದರಿಂದ ಎಷ್ಟು ಹೆಲ್ಪ್ ಆಗೈತಂದ್ರ ನಮ್ಮ ಅಪ್ಪ ರಾಘವಪ್ಪ ನಮ್ಗೆ ಅಷ್ಟು ಕೊಟ್ಟಿದ್ದಾನೆ. ನಮ್ಮ ಮನೆ ದೇವ್ರನ್ನು ನೆನೆಸ್ತೀನಿ ನಾನು. ಸದ್ಯಕ್ಕಂದ್ರೆ ನಾನು ದೇವ್ರನ್ನ ಬಿಟ್ಟು ಯಾರೂ ನಂಬೋ ಪರಿಸ್ಥಿತಿ ಒಳಗೆ ಇಲ್ಲ ಕೆಲವು ವಿಷಯದೊಳಗ. ಆದ್ರ ಎಷ್ಟು ಜನ ನನ್ನ ಕಾಲು ಎಳ್ಯಾಕ ತಯಾರಾಗಿ ನಿಂತು ಬಿಟ್ಟಾರಪ್ಪ ಅಂದ್ರ ಇದು ನಿಮ್ಗೆ ಒಂದು ಎರಡು ಐಡಿ ಅಷ್ಟೇ ನಿಮ್ ಜೊತೆ ಶೇರ್ ಮಾಡೀನಿ. ಇಂಥ ಒಂದು ನೂರು ಐಡಿ ಆದ್ರೂ ಕೂಡ ನಾನು ಈ ಎರಡು ತಿಂಗಳ ಬ್ಲಾಕ್ ಮಾಡಿರ್ಬೋದು. ಬರೀ ನೆಗೆಟಿವ್ ಕಮೆಂಟ್. ಏನ್ ಅವ್ರ ಅಕ್ಕ ತಂಗಿಯರು ಕೂಡ ಹುಟ್ಟ್ಯಾರ ಏನಿಲ್ಲೋ, ನನ್ನ ತಾಯಿ ಗರ್ಭದೊಳಗೆ ಹುಟ್ಟ್ಯಾರ ಇಲ್ಲೋ, ಹೆಂಗ್ಸದರೋ ಗಂಡ್ಸದರೋ ನಂಗೆ ಗೊತ್ತಿಲ್ಲ. ಕೆಲವೊಂದಿಷ್ಟು ಪದಗಳನ್ನ ನಾನು ಯೂಸ್ ಮಾಡ್ತೀನಿ, ತಪ್ಪ ತಿಳ್ಕೊಬೇಡ್ರಿ. ನನ್ ಜಾಗಿನೇ ನೀವಿದ್ರೆ ನೀವು ಇದಕ್ಕಿನ್ನ ಹೊಲಸು ಮಾತಾಡ್ತಿದ್ರಿ ನೀವು. ಯಾಕಂದ್ರೆ ಸುಮಾರು ಯೂಟ್ಯೂಬ್ ಚಾನಲ್ದಾಗ ನೆಗೆಟಿವ್ ಕಮೆಂಟ್ಸ್ ಬರ್ತಾವು, ಮತ್ತೆ ತಲೆ ಕೆಟ್ಟು ಮಾತಾಡಿರ್ತಾರೆ, ಆ ಥರ ಪದಗಳು ಯೂಸ್ ಮಾಡಿರ್ತಾರ. ನನಗೆ ಆ ಥರ ಹೊಲಸು ಪದಗಳು ಇನ್ನೊಬ್ಬರಿಗೋಸ್ಕರ ಬೈಯಕ್ಕೋಸ್ಕರ ನನ್ನತನವನ್ನ ನಾ ಬಿಟ್ಕೊಡಕ್ ನನಗೆ ಇಷ್ಟ ಇಲ್ಲ. ಕೆಲವೊಬ್ರು ಮಾತಾಡ್ಯಾರ ಮಾತಾಡ್ಯಾರ ಮಾತಾಡ್ಸ್ಕೊಂತಾರ, ಅದು ನನ್ನ ಪರ್ಸನಲ್ ವಿಷಯದೊಳಗೆ ನಾ ಅದನ್ನ ಇದ್ರೊಳಗೆ ಆ್ಯಡ್ ಮಾಡಕ್ ಹೋಗಂಗಿಲ್ಲ. ಆದ್ರ ಹೆಂಗಪ್ಪ ಅಂದ್ರ ಇನ್ನೊಬ್ರಿಗೆ ಚಲೋದ್ ಮಾಡಕ್ ಆಗ್ಲಿಕ್ಕಂದ್ರ ಕೆಟ್ಟದ್ ಮಾಡಕ್ ಹೋಗ್ಬಾರ್ದು. ನಾನು ಯಾರಿಗೂ ಚಲೋದು ಮಾಡಕ್ ಹೋಗಲ್ಲ, ಯಾರಿಗೂ ಕೆಟ್ಟದು ಮಾಡಕ್ ಹೋಗಲ್ಲ. ಈಗ ಇವ್ರಿಗೆ ಯಾಕೆ ತಿಂಡಿ ನೋಡ್ರಿ ಇಷ್ಟು, ಹಾ ನಿಮ್ ತಂಗಿ ಮಗಳಿಗೆ ಬಂಗಾರ ಕೊಡ್ಸಿದಿ, ನಿಮ್ ನಾದ್ನಿ ಮಕ್ಳಿಗೆ ಮಾಡಂತಂದ್ರ ನೀ ಮಾಡು, ನಿಮ್ಗೆ ಅಷ್ಟ್ ಬೇಕಾಗಿತ್ತಪ್ಪ ಅಂತಂದ್ರ ನನ್ನ ನಾದ್ನಿ ಮಕ್ಳ ಮೇಲೆ ನಿಂಗೆ ಜೀವ ಐತಲ್ಲ, ನೀ ಮಾಡು, ಕರ್ಕೊಂಡು ಹೋಗಿ, ನೀ ಎಲ್ಲಿರ್ತಿ ಏನು ನಿನ್ ಅಡ್ರೆಸ್ ಕೊಡು ನನ್ನ ಕಮೆಂಟ್ನ್ಯಾಗ, ನಾ ತಂದು ಬಿಡ್ತೀನಿ. ಯಾಕೆ ಬೇಕಾಗೈತಿ ನಿಮ್ಗ ಮಂದಿ ಮಂದಿ ಮನೆ ಉಸ್ತಪರ ಎದಕ್ ಬೇಕಾಗಿರ್ತೈತಿ ನಿಮ್ಗ? ಅವ್ರಿಗೆ ಅದು ಮಾಡ್ರಿ ಇವ್ರಿಗೆ ಅದು ಮಾಡ್ರಿ, ನಾ ದುಡಿತೀನಿ, ನನ್ನ ಹತ್ರ ದುಡ್ಡು ಇರ್ತಾವ, ನಾ ಬೇಕಾದವ್ರಿಗೆ ಮಾಡಿರ್ತೀನಿ. ನಾ ಅದಿಂದರಿ ಮಾಡೋದು ಮಟ್ಟದು ನೀ ನನಗೆ ಹೇಳಕ್ ಹೋಗ್ಬೇಡ. ಎಷ್ಟೆಷ್ಟೋ ಮಾಡೀವಿ, ನೀನ್ ಅಂತರಿಗೆ ತೋರ್ಸಿ ಮಾಡೋದು ಅವಶ್ಯಕತೆ ನಮ್ಗಿಲ್ಲ. ಎಷ್ಟೋ ನಮ್ಗೆ ಹೆಲ್ಪ್ ಮಾಡಿದವರು ಮಾಡಿನು ನಮ್ಮ ಹೆಸರು ಹೇಳ್ಬ್ಯಾಡ್ರ ಅಂತ ನಮ್ಮ ಪುಣ್ಯಾತ್ಮರು ನಮ್ಗೆ ಶಿಕಾರ. ಅಂತದ್ರೊಳಗೆ ನಾವು ನಮ್ಮರಿಗೋಸ್ಕರ ನಾವು ಮಾಡಿದ್ದು ಹೇಳ್ಕೊತಾ ತಿರ್ಗಾಡೋದು, ಅದು ನಿಮ್ಗೋಸ್ಕರ ನಾ ಮಾಡಿದ್ದು ಹೇಳ್ಕೊಳಕ್ ಹೋದ್ನಿ ಅಂದ್ರೆ ಮಾಡಿದ್ದು ವ್ಯರ್ಥ ಆಗ್ಬಿಡ್ತೈತದು. ಪುಣ್ಯಾತ್ಮರು ನಮ್ಮ ರಕ್ತ ಸಂಬಂಧಿಕರು ಇರಲ್ಲ, ನಮ್ಗೆ ಅಣ್ತಂಬರು ಇಲ್ಲ, ನಮ್ಗೆ ಅತ್ತಂಗಿರಲ್ಲ, ನಮ್ಮ ಊರನವರಲ್ಲ, ನಮ್ಮ ಬಂಧು ಬಳಗ ಅಲ್ಲ. ಅಂಥವ್ರು ನಮ್ಗೆ ಹೆಲ್ಪ್ ಮಾಡಿ ಇಲ್ರಿ ನಿಮ್ ನಮ್ಮ ಪ್ರೀತಿಗೋಸ್ಕರ ಹೆಲ್ಪ್ ಮಾಡೀವ್ರಿ ಅಕ್ಕ ಅಂತಾರ, ನಮ್ಮ ಪ್ರೀತಿಗೋಸ್ಕರ ಹೆಲ್ಪ್ ಮಾಡಿದೀವ್ರಿ ತಂಗಿ ಅಂತಾರ, ಮಗಳು ಅಂತಾರ, ಅವ್ರ ಹೆಸರನ್ನು ಕೂಡ ಹೇಳ್ಕೊಬೇಡ ಅಂತ ಹೇಳ್ತಾರ. ಅಂತ ಪುಣ್ಯಾತ್ಮರು ಅದಾರ. ಅಂತದ್ರೊಳಗೆ ನಮ್ಮ ಮಂದಿ ಮಕ್ಳಿಗೆ ನಾವು ಮಾಡಿದ್ದು ನಮ್ಗೆ ಹೇಳ್ಕೊಳಕ್ಕೆ ಸದ್ಯಕ್ಕೆ ನೀವು ಕೇಳಿರಂತೆ ನಾ ಹೇಳ್ಕೊಂಡ್ರದು ಮಾಡಿದ್ದು ವ್ಯರ್ಥ ಆಗ್ಬಿಡ್ತೈತಿ. ಹದ್ನಾಲ್ಕು ವರ್ಷ ಹದಿನೈದು ವರ್ಷ ಇರೋತನ ನನ್ನ ಗಂಡ ಮನಾರ್ ದುಡ್ದಾನ. ಯಾರಿಗ್ ಮಾಡ್ಬೇಕು ಯಾರಿಗ್ ಮಾಡ್ಬಾರ್ದು ನನ್ನ ಗಂಡಿಗೆಲ್ಲ ಗೊತ್ತೈತಿ. ಯಾವ ಪರಿಸ್ಥಿತಿ ಒಳಗ ಯಾವ ಟೈಮಿನಾಗ ಎಷ್ಟ್ ಯಾರಿಗ್ ಮಾಡ್ಬೇಕು ಎಷ್ಟ್ ಯಾರಿಗ್ ಮಾಡ್ಬಾರ್ದು ಎಲ್ಲ ನಮ್ಗೆ ಗೊತ್ತೈತಿ. ನಾವ್ ಮಾಡೀವಿ, ಏನೇನ್ ಮಾಡೀವಿ ಏನೇನಿಲ್ಲ ಅಂತೇಳಿ ನಾನು ಅದನ್ನ ಲೈವ್ ಆಗಿ ಪ್ರೂಫ್ ಆಗಿ ನಮ್ಗೆ ತೋರ್ಸೋ ಅವಶ್ಯಕತೆ ಇಲ್ಲ. ಒಂದ ಎರಡ ಕಮೆಂಟರಿ ಒಂದ್ ಬ್ಲಾಕ್ ಮಾಡೋಣ ಮತ್ತೊಂದು, ಒಂದ್ ಬ್ಲಾಕ್ ಮಾಡೋಣ ಮತ್ತೊಂದು. ಎಂತ ನಾಲ್ಕ ನಿಸ್ಸಂಗಾಗಿ ನಿಂತಿರಿ, ಎಂತ ನಮ್ಗೆ ಇಂದ ಬೆನ್ ಹತ್ತಿ ನಿಂತಿರಿ. ಆ ನೀವ್ ಮಾಡೋ ಕಮೆಂಟು ನೀವ್ ಯಾರಾದ್ರಿ ಅಂತೇಳಿ ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ಕೇಸಿ ನಮ್ ಕಣ್ಣು ನೀವು ಮುಚ್ಚಕ್ ಹೋತಂದ್ರ ದೇವ್ರ ಕಣ್ಣು ನೀವು ಮುಚ್ಚಕ್ ಆಗಂಗಿಲ್ಲ. ನೀವು ನನಗ್ ನೀವು ಕೇಳ್ತಿರಲ್ಲ ಯಾರಿಗ ಅದು ಮಾಡೋ ನಾ ಅತ್ತಿ ಮಕ್ಳಿಗೆ ಮಾಡ ಅಂತೇಳಿ. ನಮ್ ತಂಗಿ ಮಗಳಿಗೆ ನಾನು ಹತ್ತು ತೊಲಿ ಮಾಡಿದ್ನು, ಎರಡ್ ತೊಲಿ ಮಾಡ್ದೋ, ಒಂದ್ ತೊಲಿ ಮಾಡ್ದೋ, ಅರ್ಧ ತೊಲಿ ಮಾಡ್ದೋ, ಒಂದ್ ಗ್ರಾಮ್ ಮಾಡಿದ್ನು. ನನ್ ಮನೆಗೆ ಯಾರು ಬಂದಿರ್ತಾರೆ ಯಾರಿಗೆ ಎಷ್ಟ್ ಮಾಡ್ಬೇಕನ್ನೋದ್ ನನ್ಗೆ ಗೊತ್ತೈತಿ. ನಾನ್ ಮಾಡೀನಿ ಎಷ್ಟೋ ವಿಷಯಗಳನ್ನ ನನ್ ಗಂಡ ಯಾರಿಗ್ ಬೇಕಾಗೈತೆ ಅವ್ರಿಗೆ ಮಾಡಿ ಇನ್ನೂ ತನ ಒಂದಷ್ಟು ಸಾಲ ಹರಿದಿಲ್ಲ ನನ್ ಗಂಡ. ನೀವು ಕುತ್ಕೊಂಡ್ ಖಾಲಿ ಮಾ ಕುಂತಿರಲ್ಲ, ನೀವ್ ಯಾರ್ಯಾರಿಗ್ ಮಾಡಿರಿ ಒಂದಷ್ಟು ನೀವು ವಿಡಿಯೋ ಮಾಡಂಗಿಲ್ಲ ಅಂತ ಹೇಳ್ಕೇಸಿ ನೀವು ನಮ್ಮಂತಾರೆ ಬಂದ್ ಕಮೆಂಟ್ ಹಾಕ್ತಿರಲ್ಲ, ಅವ್ರಿಗೆ ಅದು ಮಾಡು ಇವ್ರಿಗೆ ಇದು ಮಾಡು ಕ್ವಶನ್ ಮಾಡ್ಕೋತ ನಮಗ್ ಕ್ವಶನ್ ಮಾಡ್ತಿರಲ್ಲ. ನೀವು ಎಲ್ಲ ನಿಯತ್ತಾಗಿ ಇರ್ತೀರೇನು? ನೀವು ಎಲ್ಲರಿಗೂ ಮಾಡ್ತೀರ? ನೀವು ದಾನ್ಸೂರ್ ಕರುಣಾಗಿತ್ತಂದ್ರ ನೀವು ಮಾಡ್ಕೋತ ಅಡ್ಡಾಡ್ರಿ. ನಮ್ಗೂ ನಮ್ದೇ ಆದಂತ ಜವಾಬ್ದಾರಿ ಐತಿ. ಯಾರಿಗ್ ಯಾವಾಗ ಮಾಡ್ಬೇಕು ಯಾರಿಗ್ ಯಾವಾಗ ಮಾಡ್ಬಾರ್ದು ಅಂತೇಳಿ ನಿಮ್ಮನ್ ಕೇಳಿ ನೀವ್ ಹೇಳಿದ್ಮ್ಯಾಗ ನಾವ್ ಮಾಡುವಂತ ಅವಶ್ಯಕತೆ ಇರಂಗಿಲ್ಲ. ನಾವ್ ಯಾವಾಗ ಏನೇನ್ ಮಾಡ್ಬೇಕು ಯಾರ್ಯಾರಿಗೆ ಮಾಡ್ಬೇಕು ಎಲ್ಲ ಮಾಡೇ ಕುಂತೀವಿ. ನಿಮ್ಮ ಕಮೆಂಟಿಗೆ ಉತ್ತರ ಕೊಡಕ ನಾನ್ ಯಾರ್ಯಾರಿಗ್ ಮಾಡೀನಿ, ನನ್ ಗಂಡ ಯಾರ್ಯಾರಿಗೆ ಏನೇನ್ ಮಾಡ್ಯಾರ, ಯಾರ್ಯಾರ ನಮಗ ಕಣ್ಣ ಮುಚ್ಚಲಿ ಆಟ ಆಡಿ ನಮಗ್ ಬಾಯಾಗ ನಮ್ಗ ಏನಂತ ಹೇಳ್ತೀರಿ, ನಮ್ ಪಾಲಿಗೆ ಒಂದಷ್ಟು ಮೋಸ ಮಾಡ್ಯಾರಲ್ಲ, ಅದನ್ನ ನಾನು ಯೂಟ್ಯೂಬ್ದಾಗ ಹೇಳ್ಕೊಂಡ್ರ ಇವತ್ತು ಕೆಲವೊಂದಿಷ್ಟು ಸಂಬಂಧಗಳು ಹಾಳಾಗಿದಾವ, ಇನ್ನೂ ಹಾಳಾತಾವ. ಮುಂದೊಂದ್ ಹೊತ್ತಿಗೆ ಚಲೋ ಆದ್ರೂನು ಆ ವಿಡಿಯೋ ಇರ್ತೈತಿ. ನನಗೆ ಇನ್ನೊಬ್ರಿಗೆ ಪಟಕ್ಕನ ಮನ್ಸಿಗೆ ನೋವು ಮಾಡೋದು ಇಷ್ಟು ದಿನ ನನಗ ಗೊತ್ತಿಲ್ಲ. ಒಂದಷ್ಟು ಟೈಮ್ದೊಳಗ ಆ ಅಂದ್ರ ಸ್ವಲ್ಪ ಹುಡುಗಾಟಿಕೆ ಬುದ್ಧಿ ಅಂತ ಅಂತಾರ ನೋಡ್ರಿ, ಆ ಟೈಮ್ದಾಗ ಒಂದಷ್ಟು ಒಬ್ರು ಒಂದ್ ಒಂದ್ ಹತ್ತು ಬೈದ್ರಂದ್ರ ಅದಕ್ ನಾನು ಒಳ್ ರಿಟರ್ನ್ ಬೈದಿರ್ತಿದ್ ನೀವು ಏನು ಬೈದಿನೂ ಕೂಡ. ಶುರುವಾತಿಗೆ ಕಾಲ್ ಕೆರ್ಕೊಂಡು ಹೋಗಿ ಕೆಲ್ಸಗಳು ಮಾಡಿಲ್ಲ ಅಂತ ನನ್ ಸಂಸ್ಕಾರನು ಗೊತ್ತಿಲ್ಲ. ಕಮೆಂಟ್ ಹಾಕ್ತಿರ್ತೀರಲ್ಲ, ಚಲೋ ಆದ್ರ ಹಾಕ್ರಿ. ನಿಮ್ಗೆ ಅಷ್ಟು ಟೈಮ್ ತಗೊಂಡು ನಾವ್ ವಿಡಿಯೋನೇ ನೋಡಕ್ ಹೋಗ್ಬೇಡ್ರಿ. ನೀವು ನೀವು ಮಾಡ್ರಿ ಬಂದು. ನಮ್ಮ ನಾದ್ನಿ ಮಕ್ಳದಷ್ಟು ನಿಮ್ಗೆ ಪ್ರೀತಿ ಹೆಚ್ಚಾಗೈತಪ್ಪ ಅಂತಂದ್ರ ನೀವು ಬಂದ್ ಮಾಡ್ರಿ, ಕರ್ಕೊಂಡ್ ಹೋಗಿ ಮಾಡ್ರಿ. ಬೇಕಾದ್ರೆ ನಮ್ಮ ಅತ್ತಿನೂ ಕಳಿಸ್ತೀನಿ, ನನ್ನ ಗಂಡನೂ ಕಳಿಸ್ತೀನಿ, ಎಲ್ಲ ಮಾಡ್ರಿ. ನಿಮ್ಗೆ ಅಷ್ಟ್ ಪ್ರೀತಿ ಹೂ ಕೆರೆ ಕಟ್ಟಿತ್ತಂದ್ರ ಹೊಸ ಹೊಸ ಐಡಿ ತಕೊಂಡು ಕಣ್ಣ ಮುಚ್ಚಲಿ ಆಟ ಆಡ್ಕೋತ ಅಟ್ಟ ಧೈರ್ಯ ಇತ್ತಲ್ಲ, ಅಟ್ಟ ನಿಮ್ಗೆ ತಿಂಡಿನೇ ಹೆಚ್ಚಾಗಿತ್ತಲ್ಲ, ನನ್ ಮನಿಗ್ ಬರ್ರಿ, ನನ್ಗೋಸ್ ನನ್ ಮನಿಗ್ ಹೊಸ್ಲು ಬೆಲೆಗ್ ಬಂದ್ ನಿಂದಿರ್ರಿ, ನಾನ್ ನಿಮ್ಗೆ ಉತ್ತರ ಕೊಡ್ತೀನಿ.
ಹಿಂದ್ ಬೊಗಳೋ ನಾಯಿ ಅಂತ ಹಂಗ ಹಿಂದ್ ಬೊಗಳ್ಕೊತ ಕಮೆಂಟ್ನ್ಯಾಗ ಹಾಕಕ್ ಹೋಗ್ಬೇಡ್ರಿ. ಮುಂದ್ ಬಂದು ಬೊಗಳ್ರಿ, ಮುಂದಿಂದ ಏನಾಗತ್ತಂತೇಳಿ ನಾನು ನೋಡ್ತೀನಿ. ಕೆಲವೊಂದಿಷ್ಟು ವಿಷಯದಾಗ ಆಕ್ಷನ್ ತಗೋಬೇಕು ನಾನು. ಅಂದ್ರೂ ನಾ ಯಾಕೆ ಬಿಟ್ಟಿನಪ್ಪ ಅಂತಂದ್ರೆ ಅದು ಕೇರ್ಲೆಸ್ ಮಾಡ್ಬಿಡ್ತೀನಿ. ಕೆಲವೊಂದಿಷ್ಟು ಚಿಲ್ಡ್ರಗಳು ಇರ್ತಾವ, ಫ್ಯಾಮಿಲಿ ಒಳಗೂ ಇರ್ತಾವ, ಮತ್ತೆ ಇಂಥ ಯೂಟ್ಯೂಬ್ದಾಗೂ ಬಂದು ಕಾಡ್ತಿರ್ತಾವ. ಅಂತ ಚಿಲ್ಲರ್ಗಳಿಗೆ ಬೆಲೆ ಕೊಡೋದು ನನ್ನ ಟೈಮ್ದಾಗ ನಮ್ದೇ ತಪ್ಪಾಗುತ್ತ. ಈಗ ವಿಡಿಯೋ ಮಾಡಿನಪ್ಪ ಅಂತಂದ್ರೆ ಅದು ನಾ ಮಾಡಕ್ ಹೋದ್ರೆ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ ಕೊಟ್ಟಂಗ ಮಾಡ್ದಂಗ ಅಂತ ಕೇಸ್ ತಿಳ್ಕೊಳಕ್ ಹೋಗ್ಬೇಡ್ರಿ. ನೀವು ಈ ಥರ ಕಮೆಂಟ್ ಮಾಡ್ತೀರಂತಂದ್ರೆ ಯಾರು ನಿಮ್ಗೆ ಶಬಾಸ್ಗಿರಿ ಕೊಡಂಗಿಲ್ಲ. ಹೌದ್ ಬಿಡು ಅವ್ರು ಮಾಡಿದ್ ಚಲೋ ಬರಬ್ಬರಿ ಅಂತ ಕೇಸ್ ಅಂತ ಯಾರು ಅನ್ನಂಗಿಲ್ಲ. ಯಾಕೆ ಮಾಡ್ತೀರಿ ಅಂತ ಮನ್ಯಾಗ ಖಾಲಿ ಕೂತ್ಕೊಂಡು ನಿಮ್ಗೆ ಟೈಮ್ ಇತ್ತಂದ್ರೆ ನಿಮ್ಮ ಮನಿ ಬಾಳೆ ಬದುಕಿಂದ ಮಾಡ್ರಿ. ನೀ ಹೆಂಗ್ ಸದಿಯೋ ಗಂಡ್ ಸದಿಯೋ ನೀನ್ ಯಾವ ಪತ್ರ ಒಳದಿಯೋ ಅದ್ ನಿನಗ ಗೊತ್ತದು. ಆ ನನ್ನ ಕಣ್ಣಿಗೆ ಕಾಣಂಗಿಲ್ಲ ಅಂತ ನೀ ಮಾಡ್ತಿರ್ಬೋದು, ದೇವ್ರ ಕಣ್ಣಿಗೆ ನೀ ಮಾಡೋದೆಲ್ಲ ಕಾಣಿಸ್ತೈತಿ. ದೇವ್ರ ಕಣ್ಣು ಮುಚ್ಚಕ್ ಆಗಂಗಿಲ್ಲ. ಅಷ್ಟು ನಿಮಗಿತ್ತಪ್ಪ ಅಂತಂದ್ರೆ ಎಲ್ಲಾರನ್ನು ಕರ್ಕೊಂಡೋಗಿ ಎಲ್ಲಾರನ್ನ ಮಾಡ್ರಿ. ನೀವು ನನಗೆ ಹೇಳ್ತೀರಿ ಅವ್ರಿಗೆ ಮಾಡು ಇವ್ರಿಗೆ ಮಾಡು ಅಂತೇಳಿ. ನೀವೆಲ್ಲ ಸುದ್ದದಿರೇನು? ನೀವೆಲ್ಲರಿಗೆ ಮಾಡಿ ಎಲ್ಲ ನಿಗಿಸ್ತೀರೇನು? ನಾವು ವಿಡಿಯೋ ಮಾಡ್ತೇವೆ ಅಂತೇಳಿ ನಮ್ಗೆ ಹೇಳ್ತೀರಿ. ಖಾಲಿ ಉಪರೇಟೆ ಟೈಮ್ ಪಾಸಿಂಗ್ ಮಾಡಂಗಿಲ್ಲ ನಾವು. ನಮ್ದು ಅದೊಂದು ಜೀವನ ಐತಿ. ಎಂತಿಂತ ಸೆಲೆಬ್ರಿಟಿಗಳು ಇಂಥ ಬ್ಲಾಗ್ಗಳು ಮಾಡಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹಾಕಿ ನನ್ನ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಕೂತು ನೋಡುವಂಥ ಬ್ಲಾಗ್ಗಳು ಇರ್ತಾವ. ನಾನು ಅಂಥದ್ರೊಳಗೆ ಇಂಥದ್ದು ಏನಾದ್ರೂ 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 ಅಂದ್ರೆ ನಿಮ್ಗೆ ಹೊಟ್ಟೆ ಉರಿ ಬಿದ್ದೈತಿ ನಿಮ್ಗೆ. ನಾ ಯಾರಿಗಾರು ಮಾಡೋದು ಮಟ್ಟದ್ ನೋಡಿ ನಿಮ್ಗೆ ಹೊಟ್ಟೆ ಉರಿ ಬಿದ್ದೆ ನೀವು ಈ ಥರ ಕಮೆಂಟ್ ಮಾಡಕತ್ತೀರಿ ಹೊಸ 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 ಐಡಿ ತಕೊಂಡು. ಅಷ್ಟು ಪೇಷನ್ಸ್ ಅಷ್ಟು ಟೆನ್ಷನ್ ತಗೋಬೇಡ್ರಿ ನೀವು. ನನ್ನ ಮನೆ ಬಗ್ಗೆ ನನ್ನ ಮಂದಿ ಬಗ್ಗೆ ನೀವು ಟೆನ್ಷನ್ ತಗೋಬೇಡ್ರಿ. ನಾನು ಯಾವಾಗ ಯಾರ್ಯಾರಿಗೆ ಏನೇನ್ ಮಾಡ್ಬೇಕನ್ನೋದು ನನ್ಗೆ ಗೊತ್ತೈತಿ. ವಯಸ್ಸಿನಾಗ ಸಣ್ಣಕಿ, ನನ್ನ ಮನೆತನಕ್ ನಾನು ಸಣ್ಣ ಸೊಸಿ. ನಾವ್ ಯಾವಾಗ ಏನೇನ್ ಮಾಡ್ಬೇಕನ್ನೋದು ಅದು ನಮ್ಗೆ ಗೊತ್ತಿರ್ತೈತಿ. ಅದ್ರ ನೀವು ಈ ತರ ನಮ್ಮ ಫ್ಯಾಮಿಲಿ ಬಗ್ಗೆ ನೀವು ಭಾಳ ಟೆನ್ಷನ್ ತಗೋಬೇಡ್ರಿ. ಅಷ್ಟು ನಿಮ್ಗೆ ಟೆನ್ಷನ್ ಕಾಳಜಿ ಇತ್ತಂದ್ರೆ ಬಂದು ಕರ್ಕೊಂಡು ಹೋಗ್ರಿ. ಹಾ, ಎಲ್ಲರ ಜೀವನದಾಗನು ಕಷ್ಟ ಅನ್ನೋದು ಇರ್ತಾವು. ಎಲ್ಲರಿಗೂ ಒಂದ್ ಕೆಲಸ ಬೇಕು, ಜೀವನ ಮಾಡಕ್ ಎಲ್ಲರಿಗೂ ರೊಕ್ಕ ಬೇಕು. ಆ ರೊಕ್ಕ ತಗೊಳಕ ಎಲ್ಲರಿಗೂ ಒಂದು ಉದ್ಯೋಗ ಬೇಕು. ಒಂದೊಂದು ಎಲ್ಲರಿಗೂ ಇನ್ಕಮ್ ಬೇಕಾ ಬೇಕಾ. ಅದು ಇನ್ಕಮ್ ಒಬ್ಬೊಬ್ರದ್ದು ಒಂದೊಂದ್ ತರ ಬರ್ತಿರ್ತೈತಿ. ಈಗ ನಾನು ಯೂಟ್ಯೂಬ್ ಚಾನಲ್ ಮಾಡೀನಿ, ನನ್ನದೇ ಆದ ಜೀವನ ಶೈಲಿಯನ್ನ ನಾನು ಶೇರ್ ಮಾಡ್ಕೋತೀನಿ. ಯಾರು ಇಷ್ಟಪಡ್ತಾರ ಅವ್ರನ್ನ ವಿಡಿಯೋದಾಗ ತಗೊಂತೀನಿ, ಯಾರು ಇಷ್ಟ ಆಗ ಪಡಂಗಿಲ್ಲ ಅವ್ರ ಪ್ರೈವೇಸಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ. ನನ್ನದೇ ಆದಂಥ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಐತಿ, ಎಲ್ಲ ರೀತಿ ಫಂಕ್ಷನ್ಗಳು ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. ಒಳ್ಳೆ ರೀತಿಯಾಗಿ ನನ್ನ ಚಾನಲ್ ಅನ್ನ ಮುಂದುವರ್ಸೀನಿ. ಒಂದಲ್ಲ ಅಂತ ಎರಡು ಚಾನಲ್ ಮಾಡಿ ನಾನು ಸಕ್ಸಸ್ ಆಗಿದ್ದೀನಿ. ಒಳ್ಳೊಳ್ಳೆ ಜನರನ್ನು ಕೂಡ ನಾನು ಪಡ್ಕೊಂಡಿದ್ದೀನಿ. ನಿಜ ಹೇಳ್ಬೇಕಪ್ಪ ಅಂದ್ರೆ ನನಗೆ ಫ್ಯಾಮಿಲಿಕಿನ್ನ ನನಗೆ ಯೂಟ್ಯೂಬ್ ಫ್ಯಾಮಿಲಿದೊಳಗೆ ತುಂಬಾ ಒಳ್ಳೆ ಮನಸ್ಥಿತಿ ಇರುವಂತ ನನಗ ಜನರು ಸಿಕ್ಕಿದ್ದಾರೆ. ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಮನೆ ಕುತ್ಕೊಂಡು ಒಂದ್ ಹೆಣ್ಮಗಳು ಏನ ಮಾಡಕತ್ತಾಳಪ್ಪ ಅಂತಂದ್ರೆ ಕೆಲವ್ರಿಗೆ ಸಪೋರ್ಟ್ ಮಾಡಕ್ ಆಗದೆ ಇದ್ರು ಅಡ್ಡಿ ಮಾಡಬಾರ್ದು. ನಮಗ್ ಕಂಬಿತ್ತು ಯಾರ ಸಂಬಂಧ ನಾವ್ ಅದನ್ನ ಮಾಡೋದ್ ಬಿಟ್ಟು ಅಂದ್ರೆ ನಮ್ಗ್ ಕಂಬಿದ್ರೆ ಯಾರು ಕೊಡಂಗಿಲ್ಲ.
ಈ ತರದ್ದು ಕಮೆಂಟ್ಗಳು ಮಾಡಕ್ ಹೋದ್ರೆ ನಮ್ಮ ಮನ್ಸಿಗೆ ಹರ್ಟ್ ಆತದು. ನಮ್ಮ ಮನೆ ಫ್ಯಾಮಿಲಿ ನಿಮ್ ನಮ್ಮ ಮನೆ ಫ್ಯಾಮಿಲಿ ವಿಷಯ ನಿಮ್ಗೆ ಯಾಕೆ ಬೇಕು? ನೀವ್ ಯಾರದಿರಿ? ನಿಮ್ಗೇನ್ ಸಂಬಂಧ? ನೀವು ಒಂದೇ ಕಮೆಂಟ್ಗೆ ನಾ ರಿಪ್ಲೈ ಮಾಡಕತ್ತಿಲ್ಲ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಕಮೆಂಟ್ಸ್ ಅದಾವ, ಎಲ್ಲ ನನ್ನ ಹತ್ರ ಪ್ರೂಫ್ ಅದಾವ, ನಾನು ಅದನ್ನೆಲ್ಲ ತಗೊಂಡಿದ್ದೀನಿ. ಬಗನ ಇದು ಜಾಸ್ತಿ ಲಿಮಿಟ್ ಮೀರಿ ಹೋಗತ್ತಪ್ಪ ಅಂದ್ರೆ ಅದ್ರ ಮ್ಯಾಲ ನಾನು ಆಕ್ಷನ್ ತಗೊಂತೀನಿ. ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಎಲ್ಲಿ ಹೋಗ್ಬೇಕು ಅಲ್ಲಿ ಅದನ್ನ ಮಾಡ್ತೀನಿ. ಏನ್ ಇವ್ರು ಒಬ್ರೇ ಅದಾರೋ, ಏನು ನನ್ನ ಹತ್ರದವ್ರು ಅದಾರೋ, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ದವ್ರು ಅದಾರೋ, ಏನ್ ಬೇರೆಯವ್ರದ್ದು ಯಾರಾದ್ರೂ ಹಚ್ಚಿ ಕಲ್ಸಿರ್ತಾರ ನೋಡ್ರಿ, ಇವ್ರಿಗೆ ಈ ತರ ಟ್ರಾ ತೊಂದರೆ ಕೊಡು, ಇವ್ರಿಗೆ ಈ ತರ ಟಾರ್ಚರ್ ಮಾಡಂತೇಳಿ ಆ ತರದ್ ಅದಾರು. ಅದನ್ನೆಲ್ಲ ನನ್ ಕಂಡು ಹಿಡಿಬೇಕಂತಂದ್ರೆ ಈಗ ಸದ್ಯಕ್ಕೆ ಎಲ್ಲ ರೀತಿಯಿಂದನೂ ಎಲ್ಲ ಸೌಲಭ್ಯ ಅದಾವ. ಮೊಬೈಲ್ ಒಳ್ಳೇದಕ್ಕೂ ಐತಿ, ಕೆಟ್ಟದಕ್ಕೂ ಐತಿ. ಮಾಡೋರ್ ಯಾರು ಅಂತೇಳಿ ನಾ ತಲೆ ಕೆಟ್ಟ ನಿಂತಪ್ಪ ಅಂದ್ರೆ ಕಂಡು ಹಿಡಿಯೋದು ಭಾಳ ತಗಂಗಿಲ್ರಿ ಫ್ರೆಂಡ್ಸ. ಎಲ್ಲ ಸೈಬರ್ಗೆ ಹೋಗಿ ನನ್ ಕಂಪ್ಲೇಂಟ್ ಕೊಟ್ನಪ್ಪ ಅಂತಂದ್ರೆ, ಸೈಬರ್ ಕ್ರೈಮ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ನಪ್ಪ ಅಂದ್ರೆ ಎಲ್ಲ ಅವ್ರು ಇಡೀ ಬಯೋಡಾಟನೇ ತೆಗೆದು ಬಿಡ್ತಾರ ಸದ್ಯಕ್ಕೆ. ಅಷ್ಟೆಲ್ಲ ಫೆಸಿಲಿಟಿ ಐತಿ ಫ್ರೆಂಡ್ಸ. ಯಾರೇ ಕಮೆಂಟ್ ಮಾಡಕತ್ರು ಕೆಲವೊಂದಿಷ್ಟನ್ನ ಹೈಡ್ ಮಾಡಿಬಿಡ್ತೀವಿ. ಅದು ನಮ್ಗೆ ಯೂಟ್ಯೂಬ ಒಂದು ಒಳ್ಳೆ ಸೌಲಭ್ಯ ಕೊಟ್ಟೈತಿ. ನಾವು ಯೂಟ್ಯೂಬ್ ಮಾಡ್ತೀವಪ್ಪ ಅಂದ್ರೆ ನಮ್ಗೇನು ಸೇಫ್ಟಿ ಇಲ್ದೇನೆ ನಮ್ಗೆ ಯೂಟ್ಯೂಬ್ ಅದು ಇಲ್ರಿ ಬ್ರ್ಯಾಂಡ್, ಅದು ಒಂದು ಜಾಬ್ ಇದ್ದಂಗೆ ನಮಗೂ ಕೂಡ. ಎಷ್ಟೆಷ್ಟೋ ಸೆಲೆಬ್ರಿಟಿಗಳು ಕೂಡ ಯೂಟ್ಯೂಬ್ ಮಾಡಿ ತಮ್ಮ ಜೀವನವನ್ನ ನಡೆಸ್ತಾರ. ಎಲ್ಲೆಲ್ಲೋ ಬೇರೆ ದೇಶದೊಳಗೆ ಇದ್ದು ಜೀವನ ಮಾಡಿ ಎಷ್ಟೆಷ್ಟೋ ಎಜುಕೇಶನ್ ಪದವಿ ಪಡ್ಕೊಂಡು ಒಳ್ಳೆ ಇದ್ದೂರಿಗೆ ಬಂದು ಯೂಟ್ಯೂಬ್ದಾಗ ತಮ್ಮ ಜೀವನವನ್ನ ಅವ್ರು ಕಂಡ್ಕೊಂಡಿದಾರ, ಅದ್ರೊಳಗೆ ನೆಲೆ ಕಂಡ್ಕೊಂಡಿದಾರ. ನಾವು ಹೊಟ್ಟಿ ಪಾಡಿಗೆ ಮಾಡಾಕತ್ತೀವ್ರಿ, ಎಲ್ಲರಿಗೂ ರೊಕ್ಕ ಬೇಕು, ನಮಗೂ ಆರ್ಥಿಕ ಪರಿಸ್ಥಿತಿ ಈಗ ಸದ್ಯಕ್ಕೆ ಅಷ್ಟ್ರ ಮಟ್ಟಿಗೆನೆ ಐತಿ. ಇಂಥವಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರು ನಾ ಮಾಡೋದ್ ಬಿಟ್ಟು ಟೆನ್ಷನ್ ತೊಗೊಂಡ್ ಕೂತ್ರು ಮಕ್ಳಿಗೆ ಮಾಡೋಕೋರು ಇರಂಗಿಲ್ಲ, ಕೆಲ್ಸದ ಮೇಲೆ ನಮ್ಗೆ ಚಿತ್ತಿರಂಗಿಲ್ಲ. ನಮ್ಮನ್ ಬಿಟ್ಟು ಒಬ್ಬಂಟಿಗೆ ಹೆಣ್ಮಕ್ಳು ಅದೀವಿ ನಾವು, ಒಬ್ಬಂಟಿಗೆರು ಹುಚ್ಚಾಗ ಅಡ್ಡಾಡ್ಬೇಕು ನೋಡ್ರಿ ಇವರು. ಭಾಳ ಹುಚ್ಚ ಅಂದ್ರ ಆ ಪರಿ ಹುಚ್ಚಾಗ ಅಡ್ಡಾಡ್ಬೇಕು. ದೇವ್ರ ಅವ್ರಿಗೆ ಅದೇ ಶಿಕ್ಷೆ ಕೊಡ್ಬೇಕು ನೋಡ್ರಿ. ಕೆಟ್ಟವ್ರಿಗೆ ಕೆಟ್ಟದ್ದು ಬಗ್ಸಿದ್ರೆ ಏನು ತಪ್ಪಾಗಂಗಿಲ್ರಿ, ನಮ್ಗೇನ್ ಕೆಟ್ಟದ್ದಾಗಲ್ಲ. ಒಳ್ಳೆಯವ್ರಿಗೆ ಒಳ್ಳೆ ಮನಸ್ಸಿದ್ದವ್ರಿಗೆ ಮನಸ್ಸು ನೋಯಿಸ್ಬಾರ್ದು, ಆದ್ರೆ ಕೆಟ್ಟವ್ರಿಗೆ ಈ ತರ ಆಗಬೇಕು ನೋಡ್ರಿ. ಎಂತಾರ ಆದ್ರಿ ನೀವು, ನಿಮ್ಗೆ ನಾಚಿಕೆ ಅಬ್ಬು ಐತೇನಿಲ್ಲ ನಿಮ್ ಜನ್ಮಿಗೆ. ನಿಮ್ಗೆ ಎಟ್ರ ಥೂ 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 ಮಾಡ್ಬೇಕು ನಿಮಗ. ಎಲ್ಲ ಬಿಟ್ರೆ ಎಟ್ರೆ ಬಿಟ್ಟಾಗ ತಯಾರಾಗಿ ನಿಂತೀರಿ ನೀವು. ತಾಯಿ ಗರ್ಭದೊಳಗರ ಹುಟ್ರೇನಿಲ್ಲ ನೀವು. ಹೆಣ್ಣಿರ್ಲಿ ಗಂಡಿಲ್ರಿ, ತಾಯಿ ಗರ್ಭದಿಂದ ಹೊರಗೆ ಬಂದಿರ್ತೀರಲ್ಲ, ಏನ್ ಹಂಗ ಮ್ಯಾಗಿಂದ ಉದುರ್ತೀರೇನ್ ನೀವು? ಏನು ಇಲ್ಲಾರ್ದ ಸುಮ್ ಸುಮ್ನೆ ಇಷ್ಟು ತಲೆ ಕೆಟ್ಟು ಒಂದೊಂದು ಟೈಮ್ದೊಳಗ ವಿಡಿಯೋ ಮಾಡಾಕತ್ತೀನಪ್ಪ ಅಂತಂದ್ರೆ ಫ್ರೆಂಡ್ಸ್, ನನ್ನ ಜಾಗಿನೇ ನೀವು ಅರ್ಥ ಮಾಡ್ಕೋರಿ. ಒಂದು ಬ್ಲಾಕ್ ಮಾಡೋಣ ಹೊಸ ಐಡಿ, ಅದು ಐದು ನಿಮಿಷ ಹತ್ತು ನಿಮಿಷ, ಒನ್ ಡೇ ಟೂ ಡೇ ಒಂದು ಬ್ಲಾಕ್ ಮಾಡಿದ್ರೆ ಇಮಿಡಿಯೇಟ್ಲಿ ಅವ್ರು ತೆಗ್ದೇ ಬಿಟ್ಟಿರ್ತಾರ್ರಿ, ಅವ್ರ ಕೆಲ್ಸನೇ ಇರಂಗಿಲ್ಲ, ಮತ್ತೊಂದು ಹೊಸ ತೆಗಿಯೋದು.
ಎಷ್ಟು ಮಂದಿ ಬಗ್ಗೆ, ಮಂದಿ ಮನಿ ಬಗ್ಗೆ ಇವ್ರದ್ದು ಉಚಾಪತಿ ಇರ್ತೈತಿ ನೋಡ್ರಿ. ತಮ್ಮದು ತಾವು ನೋಡ್ಕೋಬೇಕು, ಇನ್ನೊಬ್ರದ್ದು ಯಾಕೆ ಅಷ್ಟು ತಲೆ ಕೆಡ್ಸ್ಕೊಂಡ್ ನೀವು ಕುಂಡಿರ್ತೀರಿ? ನನ್ನ ಬಗ್ಗೆ ಯಾಕೆ ನಿಮ್ಗೆ ಅಷ್ಟೊಂದು ಪ್ರೀತಿ? ನಮ್ಮ ನಾದ್ನಿ ನಮ್ಮ ನಾದ್ನಿ ಮಕ್ಕಳು ಅದರ ನೀವೆಲ್ಲ ನೋಡ್ತೀರಂದ್ರೆ ನೀವು ನನ್ನ ವಿಡಿಯೋ ದಿನ ವಿಡಿಯೋ ದಿನಾನೇ ನೋಡ್ತೀರಿ. ನೀವು ನೋಡಕ್ ಹೋಗ್ಬಿಡ್ರಿ. ನೀವು ನಿಮ್ಮ ನಿಮ್ಮಂತ ಒಬ್ರು ನೋಡೋದ್ ಬಿಟ್ರೆ ನನಗೇನು ಫರಕ್ ಬೀಳಂಗಿಲ್ಲ. ಸಾವಿರಾರು ಜನರು ನನಗೆ ಸಪೋರ್ಟ್ ಮಾಡೋರು ಅದಾರ ನನಗೆ. ನಿಮ್ಮಂಥವ್ರು ಒಬ್ರು ನೋಡೋದ್ ಬಿಟ್ರೆ ನನಗೇನು ಫರಕ್ ಬೀಳಂಗಿಲ್ಲ. ಕೆಟ್ಟ ಹುಳ ಹೋಯ್ತಂತ ಅನ್ಕೋತೀನಿ ನಾನು. ದೇವ್ರು ಕೊಡವೆಲ್ಲರೂ ಕೊಡ್ತಾನ ನನಗೆ. ಮಕ್ಕಳು ಮರಿ ಕರ್ಕೊಂಡು ಒಬ್ಬೇಕೇನೆ ಎಕ್ಕರ್ಲಾಡ್ಕೋತ ಮಾಡಾಕತ್ತಾರಂತಂದ್ರೆ ಇನ್ನ ಅಭಿಮಾನ ಇಟ್ಕೋಬೇಕು. ಭಾಳ ದೂರಿನವ್ರು ಇಲ್ಲ ನೀವು, ಇಲ್ಲೇ ಎಲ್ಲೋ ಅದಿರಿ ನೀವು. ಪೇಷನ್ಸ ಟೈಮ ತಗೊಂಡ್ ನಿಂತ್ನಪ್ಪ ಅಂತಂದ್ರ ಭಾಳ ತಗಂಗಿಲ್ಲ ನಿಮ್ನ ಕಂಡು ಹಿಡಿಯೋದು. ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂದಿರ್ತೀನಿ ನಿಮ್ದೆಲ್ಲ ಪ್ರೂಫ್ ಇಟ್ಕೊಂಡು. ಸೋಷಿಯಲ್ ಮೀಡಿಯಾ ಎಲ್ಲದಕ್ಕೂ ಐತ್ರಿ. ಹಂಗೆ ತಯಾರಾಗಿ ನಿಂದ್ರಕ ಕೆಲವು ಸಂದರ್ಭದೊಳಗೆ ನಮ್ಮ ಸಂಸ್ಕಾರ ಅಡ್ಡಿ ಬರ್ತೈತಿ. ಹಾಳಾಗೋಲ್ಲ ಬಿಡು ಅಂತೇಳಿ ಒಂದೊಂದು ಕೈ ಬಿಟ್ರೆ ಬಿಟ್ಟೆ ಹೋಯ್ತು. ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ನನಗೆ ಅಂತಲ್ಲ, ಎಲ್ಲರಿಗೂ ಹೇಳಕತ್ತಿಲ್ಲ ಫ್ರೆಂಡ್ಸ್. ಎಲ್ಲೋ ಅಲ್ಲೊಂದ್ ಇಲ್ಲೊಂದು ಹುಳ ಇರ್ತಾವ. ಅಕ್ಕೆ ಹೆಂಗ್ ಬಾಳ ಹುಳ ಒದ್ದಾಡ್ತಿರ್ತಾವ ನೋಡ್ರಿ, ವಿಲ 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 ವಿಲ, ಅದ್ನ ಹೆಂಗ್ ಕಿತ್ತು ಬಾಜುಕ್ ಹೋಗ್ಕೊಡ್ತೀವಿ ನೋಡ್ರಿ, ಅಂಥವ್ ಇರ್ತಾವ. ಮತ್ತ ಅವ್ನ ಒಕ್ಕಟ್ಲ ಒಕ್ಕಟ್ಲಿಕ್ಕಂದ್ರ ಒಂದಕ್ಕೆ ಎರಡು ಆಗಿ ಎರಡಕ್ ನಾಲ್ಕು ಆಗಿ ಮತ್ತ ಅಕ್ಕಿ ತುಂಬಾ ಹುಳನೇ ಆಗ್ಬಿಡ್ತಾವ. ಈಗ ಎಷ್ಟ್ ದಿನ ಆಗೈತ್ರಿ ನೆಗೆಟಿವ್ ಬಗ್ಗೆ ನಾ ತಲೆನೇ ಕೆಡ್ಸ್ಕೊಂಡಿಲ್ಲ. ಹೋಲ್ ಬಿಡು, ಜೀವನದಾಗ ಎಷ್ಟೆಷ್ಟೋ ಬಂದ್ ಹೋಗಿದ್ದಾವ, ಇಂಥವೇನು ಇಂಥ ಚಿಲ್ಲರ್ಗೇನ್ ತಲೆ ಕೆಡ್ಸ್ಕೊಳೋದು, ಇದು ಯಾವ್ರು ನಮ್ಗ ಪತ್ರೋಳೆ ಅಂತೇಳಿ ನಾ ತಲೆನೇ ಕೆಡ್ಸ್ಕೊಳಕ್ ಹೋಗಿಲ್ಲ. ಆದ್ರೆ ಮುದ್ದಾಮ್ ಅಂದ್ರ ನನಗೇ ಒಂಥರ ತಲಿ ವಿಚಾರ ಮಾಡಂಗ ಆಗ್ಬಿಟ್ಟೈತ್ರಿ, ಎಷ್ಟು ಟೈಮ್ ಯಾರಿಗಿರ್ಬೋದು ಅಂತೇಳಿ. ಮತ್ ನೋಡೋದು ಬಿಡಂಗಿಲ್ಲ, ಕಮೆಂಟ್ ಹಾಕೋದು ಬಿಡಂಗಿಲ್ಲ, ಬ್ಲಾಕ್ ಮಾಡ್ದಂಗಿಲ್ಲ, ಹೊಸ ಹೊಸ ತಕೊಂಡ್ ಬರೋದು. ಬರ್ರಿ ನಮ್ಮ ಮನೆಗೆ, ನನ್ನ ಮನೆ ಬಾಗ್ಲಿಗೆ ಬರ್ರಿ, ಕ್ವಶನ್ ಮಾಡ್ರಿ, ನನ್ ಕೇಳ್ರಿ. ನಾ ಅದ್ನಿಗೆ ಯಾಕೆ ಮಾಡಲ್ಲ, ಅದ್ಯಾಕೆ ಮಾಡಲ್ಲ, ಇದ್ಯಾಕೆ ಮಾಡಲ್ಲ, ಅತ್ತಿಗೆ ಯಾಕೆ ಮಾಡಲ್ಲ, ಎಲ್ಲ ಮಾಡೀವಿ. ಕಣ್ಣು ಮುಚ್ಕೊಂಡ್ ಕುಂತಿರ್ತೀರೇನ್? ಯಾರದಿರಿ ನೀವು ಫ್ಯಾಮಿಲಿ ಒಳಗೆ ಇದ್ದಾರ ಇದ್ರಿ ಕಮೆಂಟ್ ಮಾಡ್ದಾರ ಇದ್ರೆ ನಾ ಅವ್ರಿಗೆ ಕೇಳ್ತೀನಿ. ಎಲ್ಲರಿಗೆ ಎಲ್ಲಾನು ಮಾಡೀವಿ, ನಮ್ಗೆ ಹೇಳೋ ಅವಶ್ಯಕತೆ ಇಲ್ಲ ಯೂಟ್ಯೂಬ್ದಾಗ. ಅಷ್ಟ್ ಕಾಳಜಿ ಇದ್ರೆ ನಾ ಯಾರಿಗೂ ಮಾಡಲ್ಲ, ನೀವು ನೀವೇ ಮಾಡ್ರಿ, ನೀವೇ ಬ ನೀವೇ ಕರ್ಕೊಂಡು ಹೋಗ್ರಿ, ನೀವೇ ಮಾಡ್ರಿ, ಬಂದು ಕರ್ಕೊಂಡು ಹೋಗ್ರಿ ಎಲ್ಲರಿಗೂನು. ಪದೇ ಪದೇ ಅದೇ ಹೇಳಕತ್ತೀನಿ ನಾನು ನಿಮಗೆ. ಬರೇ ನನ್ನ ಮಂದಿ ಬಗ್ಗೆ, ನನ್ನ ಆದ್ನಿ ಬಗ್ಗೆ, ನಮ್ಮ ಅತ್ತಿ ಬಗ್ಗೆ, ನನ್ನ ಗಂಡನ ಬಗ್ಗೆ ನಿಮ್ಗೆ ಅಷ್ಟು ಕಾಳಜಿ ಇತ್ತಪ್ಪ ಅಂದ್ರೆ ನೀವು ಕರ್ಕೊಂಡು ಹೋಗ್ರಿ ಬಂದು. ನಾ ಆಗಂಗಿಲ್ಲ, ಮಾಡಂಗಿಲ್ಲ, ನನಗೆ ಆಗಂಗಿಲ್ಲ ನೋಡ್ರಿ ಮಾಡೋದು, ನೀವು ಮಾಡ್ತೀರೇನೋ, ನೀವು ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ ನೀವು ಬಂದು. ಎಷ್ಟು ಕಮೆಂಟ್ಗಳು ಹಾಕೋದು, ಒಂದ ಎರಡು ರೀ ಫ್ರೆಂಡ್ಸ್. ಏನ್ ನೀವು ಎಲ್ಲ ಕಮೆಂಟ್ ಹಾಕೋರು ಒಬ್ರೇ ಅದಾರೋ, ಏನ್ ಇವ್ರೆಲ್ಲಾರ್ದೊಂದು ಗ್ರೂಪ್ ಐತು.
ನಾವು ಸಿದ್ದರಾಮನ ಗುಡಿ ಪೂಜೆ ಮಾಡ್ತೀವಿ ಗದ್ಗಿಯೇರಿ. ಇಡೀ ಸೊಲ್ಲಾಪುರ್ಕನೇ ಆರಾಧ್ಯ ದೈವ, ಆರಾಧ್ಯ ದೇವರಾದಂತ ಸೊನ್ನಲಿಗೆ ಸಿದ್ದರಾಮೇಶ್ವರ ಅವರ ಒಂದು ಸೇವೆ ಮಾಡ್ತೀವಿ ನಾವು. ನಮ್ಮ ಮನೆತನದೊಳಗ ಅದು ಒಂದು ನಮ್ಗ ಪುಣ್ಯ ಫಲ ಅದು ಸಿಕ್ಕಿದ್ದು ನಮ್ಮ ಗಂಡನ ಮನೆ ಮನೆತನಕ್ಕ. ನಮ್ಮ ಮಾವದೇವರು, ನಮ್ಮ ಮೈದುನ ದೇವರು, ನಮ್ಮ ಯಜಮಾನ್ರು ಎಲ್ಲರೂ ಗದ್ದಿಗೇರಿ ಪೂಜೆ ಮಾಡ್ತಾರ. ಎಷ್ಟೋ ಜನರು ನಮ್ಮ ಆ, ಪೂಜೆ ಮಾಡೋರ್ದು ಪಾದ ಸಿಕ್ಕರು ಸಾಕು ನಮ್ಮ ಜೀವನ ಪಾವನ ಆಗುತ್ತಂತೇಳಿ ಪೂಜೆ ಮಾಡಿ ಹೊರಗೆ ಬರತನ ಮುಗಿಬಿದ್ದು ಕಾಲಿಗೆ ನಮಸ್ಕಾರ ಮಾಡ್ತಾರ ನಮ್ಮ ಮಾವದೇರಿಗೆ, ಮೈದುನರಿಗೆ, ನಮ್ಮ ಯಜಮಾನ್ರುಗಳಿಗೆ. ನಾವು ಅಂತ ಫ್ಯಾಮಿಲಿಯಾಗ ಇದ್ಕೊಂಡು ನಮ್ಮ ಪರಿಸ್ಥಿತಿಗೆ ಅಂತೇಳಿ ನಾವು ಮಾಡಾಕತ್ತೀವಿ. ಇದು ನಮ್ಗೊಂದು ಉದ್ಯೋಗನೇ. ಯೂಟ್ಯೂಬ್ ಚಾನಲ್ ಅಂದ್ರೆ ಇದು ಉದ್ಯೋಗನೇ. ಉದ್ಯೋಗ ಮಾಡಾಕ ಸಣ್ಣದು ದೊಡ್ಡದು ಅದು ಇದು ಎಲ್ಲರಿಗೂ ಒಂದೊಂದು ಉದ್ಯೋಗ ಇರ್ತೈತಿ ಇನ್ಕಮ್ ಬರಾಕ. ಮತ್ತೆ ಯೂಟ್ಯೂಬ್ ಮಾಡ್ತೀವಿ ಅಂತಂದ್ರೆ ಅದೇನು ಅಂದಿದ್ ಅನ್ಸ್ಕೊಂಡು ಕಮೆಂಟ್ ಬರ್ತಾವು ಅಂತ ಇಗ್ನೋರ್ ಮಾಡ್ಕೊಂಡಂಗೆಲ್ಲ ಹೆಚ್ಚಿಗೆ ಮಾಡಾಕತ್ರ ಯಾರು ಸುಮ್ಕೊಂಡ್ರಂಗಿಲ್ರಿ. ಯೂಟ್ಯೂಬ ಬಿಡ್ರಿ, ಎಲ್ಲೋ ಒಂದ್ ಕೆಲ್ಸಕ್ಕೆ ಹೋಗಿರ್ತೀರಿ, ಒಂದ್ ದಿನ ಎರಡ್ ದಿನ ಮೂರ್ ದಿನ ಯಾರೋ ಒಬ್ರು ಇದ್ರ ಮಾರಿ ಮಸಡಿ ಕಾಣಲ್ಲ. ಆದ್ರೆ ಯಾರೋ ಒಂದು ಇಂಡೈರೆಕ್ಟ್ ಆಗೋ ಡೈರೆಕ್ಟ್ ಆಗೋ ಯಾರೋ ನಿಮ್ಗೆ ಟಾರ್ಚರ್ ಕೊಡ್ತಾರ, ನಿಮ್ಗೆ ಏನೋ ನೆಗೆಟಿವ್ ಆಗಿ ಮಾತಾಡ್ತಾರ, ನಿಮ್ಗೇನೋ ಮನ್ಸಿಗೆ ಹರ್ಟ್ ಮಾಡ್ತಾರ ಅಂದ್ರೆ ನೀವು ಸುಮ್ ಕುಂಡಿರ್ತೀರ ಸ್ನೇಹಿತರೆ? ನೀವು ನನಗೆ ಹೇಳ್ರಿ, ಒಂದಲ್ಲ ಒಂದಿನ ನೀವು ಒಳ್ಳೆ ಇದ್ರ ನಿಂದಿರ್ತೀರೇನಿಲ್ಲ. ನನ್ನ ನೋವು ನನಗ ರಗಡೆ ಆಗ್ಬಿಟ್ಟೈತಿ, ಮತ್ ಇದೊಂದ್ ಬೇರೆ ಎಕ್ಸ್ಟ್ರಾ. ಬಟ್ ನಾನು ನೋವು ಪಡಂಗಿಲ್ರಿ, ಯಾಕಂದ್ರ ಏನೋ ದೇವ್ರ ಎಲ್ಲೋ ನನಗೊಂದ್ ಒಳ್ಳೆ ಆ, ಒಳ್ಳೆ ಇನ್ನೂ ಹೆಚ್ಚಿಂದ ಏನೋ ಇಟ್ಟಾನ. ಈ ತರ ನೆಗೆಟಿವ್ ಕಮೆಂಟ್ ಬಂದಾಗೆಲ್ಲ ಮುಂದೆ ನನಗೆ ಒಳ್ಳೇದೇ ಆಗೈತಿ, ಕೆಟ್ಟದಾಗಿಲ್ಲ. ನಿಜವಾಗ್ಲೂ ನೆಗೆಟಿವ್ ಕಮೆಂಟ್ ಬರ್ತದ ಅನ್ನಿಸ್ತಾನ ಮುಂದೆ ಏನೋ ಒಂದ್ ಸ್ವಲ್ಪ ಒಳ್ಳೇದು ದೇವ್ರು ಕೊಡ್ತಾನ ಅನ್ನಂಗ ನನಗ ಎಷ್ಟೋ ಸರಿ ಅದು ನನಗ ಅನುಭವ ಆಗೈತಿ. ನಾವು ಪೂಜಾರಿ ಮಂದಿ, ನಮ್ದು ಮನ್ಸ ಮರಗಿದ್ರ ಯಾರಿಗೂ ಚಲೋ ಆಗಂಗಿಲ್ಲ. ಓಕೆ ಫ್ರೆಂಡ್ಸ, ಜಾಸ್ತಿ ಹೇಳಕ್ ಹೋಗಂಗಿಲ್ಲ. ಕಮೆಂಟ್ ಮಾಡಿದವರು ನೋಡಿರ್ತಾರ, ಯಾಕಂದ್ರ ಅವ್ರು ನೋಡಿನೇ ಕಮೆಂಟ್ ಹಾಕ್ತಾರ ಪ್ರತಿಯೊಂದು ವಿಡಿಯೋಕಪ್ಪ ಅಂತಂದ್ರ ಇದನ್ನು ಅವ್ರು ನೋಡಿರ್ತಾರ. ಖರೇನೆ ಸಿದ್ದರಾಮೇಶ್ವರ ಮನ್ಸ್ ದೇವ್ ನೋಡ್ರಿ, ಮನ್ಸರ್ಗ ಅನ್ಲಿಕ್ಕಂದ್ರೂ ಮನಕ್ ಅಂಜ್ಬೇಕಂತ, ಮನಕ್ ಅಂಜ್ಲಿಕ್ಕಂದ್ರೂ ಕೂಡ ದೈವ ದೇವ್ರಿಗರ ಅಂಜ್ಬೇಕಂತ. ಯಾವ್ದಕ್ಕಾದ್ರೂ ಮನುಷ್ಯರಾದ್ಮ್ಯಾಗ ಯಾವ್ದಕ್ಕಾರ ಒಂದು ಅಂಜಲೇಬೇಕು. ಆ ದೇವ್ರ ಬಲ್ಲಿ ನ್ಯಾಯ ಅನ್ಯಾಯ ಇದ್ದೇ ಇರ್ತೈತಿ. ಸುಮ್ ಸುಮ್ನೆ ಬಂದ್ ಕೆಣಕಾಕತ್ತಾರಪ್ಪ ಅಂದ್ರ ಅವ್ರು ಹುಚ್ಚ ಹುಚ್ಚ ಹುಚ್ಚಾಗ ಅಡ್ಡಾಡಕ್ ಹಚ್ಬೇಕು ನೋಡ್ರಿ, ಕಲ್ಲು ಹೊಕ್ಕತ್ತ ಕಲ್ಲು ಒಡಸ್ಕೊಂತ. ಈಗ ಹುಚ್ಚ ಹುಚ್ಚಿರ್ಗನು ಕೂಡ ಯಾರು ಕಲ್ಲು ಹೋಗ್ಯಕ್ ಹೋಗಂಗಿಲ್ಲ, ಯಾಕಂದ್ರೆ ಯಾರಿಗೂ ಅಷ್ಟು ಟೈಮು ಇರಂಗಿಲ್ಲ. ಇಂಥವ್ ಬರ್ತಾವ್ರಿ, ಇಂಥವ್ ಚಿಲ್ಲರ್ಗಳು ದಂಧೆ ಇರಂಗಿಲ್ಲಲ್ಲ ಮಾಡಾಕ, ಅಂತವ್ ಬರ್ತಾವು, ಎಲ್ಲಿ ಹೋಗಂಗಿಲ್ಲ ಅವರು, ಸಿಕ್ಕೇ ಸಿಗ್ತಾರ. ಇಷ್ಟ ಹೇಳ್ತೀನಿ, ನಿಮ್ ಜೀವನದಾಗೂ ಯಾರಾದ್ರೂ ಈ ತರ ನೆಗೆಟಿವ್ ಮಾತಾಡಿದ್ರಂದ್ರ ನೀವು ಅದಕ್ಕೆ ಆನ್ಸರ್ ಕೊಟ್ಟೇ ಕೊಡ್ರಿ. ಸುಮ್ ಕೂತರಗಿ ಕಾಲ್ ಅಲ್ಲೇ ಎಲ್ಲ ನೋಡ್ರಿ. ಸದ್ಯಕ್ಕ ಏನ್ ಪ್ರಾಬ್ಲಮ್ ಇದ್ರು ಎದ್ರ ಎದ್ರಿ ಬಂದ್ ಈಗ ನಿಭಾಯಿಸ್ಕೋಬೇಕು. ಅದನ್ ಬಿಟ್ಟ ಇಂಡೈರೆಕ್ಟ್ ಆಗಿ ಯಾವ್ದಕ್ಕಾರ ಈ ತರ ತೊಂದರೆ ಕೊಡಕ್ ಹೋಗ್ಬ್ಯಾಡ್ದು. ನಮ್ಮ ಮನಸ್ಥಿತಿನೇ ನಮಗ ಎಷ್ಟೋ ಸರಿ ನೋನ್ಯಾಗ ನಾವು ಇರ್ತೀವಿ. ಮತ್ತು ಆ ಥರ ಮಾಡಕ್ಕೆ ಹೋಗ್ಬಾರ್ದು, ಯಾರಿಗೆ ಆಗಲ್ಲಕ್ಕ. ಕೆಟ್ಟದ್ ಮಾಡಕ್ಕನ ಹೋಗಕ್ಕೆ ಹೋಗ್ಬಾರ್ದು. ಕೆಟ್ಟದ್ ಮಾಡ್ದವ್ರಿಗೆ ಮಾತಾಡ್ದವ್ರಿಗೆ ಅಷ್ಟೇ ಹೇಳಕತ್ತಿದ್ದು. ಅದನ್ನ ಬಿಟ್ರೆ ನನ್ನೆಲ್ಲ ಸ್ನೇಹಿತರು ನನಗೆ ಒಳ್ಳೇದನ್ನೇ ಬಯಸಿರಿ, ಎಲ್ಲರಿಗೂ thank you so much. But ಈ ನೆಗೆಟಿವ್ ಕಮೆಂಟ್ ಬಂದಾಗಿಂದ ಮುಂದೆ ಏನೋ ದೇವ್ರು ನನಗೆ ಎಷ್ಟರ ಒಳ್ಳೇದು ಮಾಡ್ತಾನೆ ಅನ್ನೋದೊಂದು ದೊಡ್ಡ ಪಾಸಿಟಿವ್ ಹೋಪ್ಸ್ ಐತಿ. ರಾಯರನ್ನ ನಂಬಿದ್ದೀನಿ, ನನ್ನ ಮನೆತನದ ದೇವ್ರನ್ನ ನಂಬಿದ್ದೀನಿ. ದೇವ್ರಿಗೆ ನಂಬಿದ್ರೆ ಯಾರು ಕೆಟ್ಟವ್ರಿಲ್ಲ ಅಂತ ಹೇಳ್ತಾರ. ಎಲ್ಲರೂ ಒಂದೊಂದು ಟೈಮ್ದಾಗ ನನಗೆ ಬರೀ ಯೂಟ್ಯೂಬೇ ಅಂತಲ್ರಿ, ಫ್ಯಾಮಿಲಿಯಾಗೂ ಎಷ್ಟೋ ನನಗೆ ನೆಗೆಟಿವ್ ಮಾಡ್ಯಾರ, ಮಾತಾಡ್ಯಾರ, ನೋವು ಕೂಡ ತಿಂದಿದ್ದೀನಿ. ಆದ್ರ ಸಂಬಂಧಗಳು ಉಳಿಸ್ಕೋಬೇಕು, ಯಾಕಂದ್ರೆ ಅದು ನಮ್ದು ಸಂಸ್ಕಾರ ಆ ಥರ ನಮ್ಗಿಲ್ಲ. ಸೊ ಏನೇ ಆಗಲ್ಲಕ್ಕ, ಕೆಟ್ಟವ್ರು ಮಾಡಿದವ್ರಿಗೂ ಒಂದು ಟೈಮಿನ್ಯಾಗ ನನ್ನ ಮನೆ ಬಾಗಲ್ತನ ಬಂದ್ರೆ ನಾನು ವೆಲ್ಕಮ್ನೇ ಮಾಡೀನಿ. ಅದು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಂತ ಒಂದು ಸಂಸ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು, ಯೂಟ್ಯೂಬ್ ಮಾಡ್ತೀವಿ ಅಂತಂದ್ರೆ ಅನ್ಸ್ಕೊಂಡ ಕುಂತಿಲ್ಲ ನಾವು, ಇನ್ನು ಬಿಟ್ಟಿ ಬಿದ್ದಿಲ್ಲ. ಇಷ್ಟೊತ್ತನ ನಿಮ್ಗೊಂದು ಸಾರಿ ಕೇಳ್ತೀನಿ, ನಿಮ್ದು ನಿಮ್ಮ ಒಂದು ಟೈಮನ್ನು ಹಾ ಮಾಡ್ದಂಗಾಯ್ತು ಈ ಥರದ್ದು ವಿಡಿಯೋ ಮಾತಾಡಿ. ಇದು ಏನು ಇವನು ಒಂದು ಮೋಟಿವೇಶನ್ ವಿಡಿಯೋ ಆಗಲಿಲ್ಲ, ಒಂದು ಬ್ಲಾಗ್ನು ಆಗಲಿಲ್ಲ. ಬಟ್ ಒಂದು ಟೈಮಿನಾಗ ಲೆಕ್ಕ ಹಾಕಕ್ ನಿಂತ್ರೆ ಇದು ಕೂಡ ಮೋಟಿವೇಶನ್ ಬ್ಲಾಗೇ ಆಗಿರ್ತೈತಿ. ಹೆಣ್ಮಕ್ಳು ಏನೋ ಒಂದು ಉದ್ಯೋಗ ಮಾಡ್ತಾರಪ್ಪ ಅಂದ್ರೆ ಇಂಥ ಚಿಲ್ಲರೆ ಮಂದಿ ಬಂದೇ ಬರ್ತಾರ, ಅದಕ್ಕೆ ಹೆದರಕ್ಕೆ ಹೋಗ್ಬೇಡ್ರಿ. ನೀವು ಕೂಡ ಧೈರ್ಯವಾಗಿ ಎದುರಿಸ್ರಿ, ನೀವು ತಪ್ಪಿಲ್ಲ. ನೀವು ಒಂದು ಒಳ್ಳೆ ರೀತಿಯಾಗಿ ಜೀವನ ಮಾಡಕತ್ತೀರಪ್ಪ ಅಂದ್ರೆ ಯಾವ ಹೆಣ್ಮಕ್ಳು ಆಗಲಿ ಯಾರಿಗೂ ಎದುರ ಅವಶ್ಯಕತೆನೇ ಇಲ್ಲ. ಅದು ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ ಸರ್ಕಲ್ದಾಗ ಆಗಿರ್ಬೋದು, ಇಲ್ಲ ನೀವು ಕೆಲಸ ಮಾಡುವಂತ ಒಂದು ಜಾಗದಾಗನೇ ಆಗಿರ್ಬೋದು. ಒಂದು ಸ್ಟ್ಯಾಂಡ್ ತಗೋರಿ, ಧೈರ್ಯವಾಗಿರ್ರಿ. ಇಷ್ಟೇ ಹೇಳಕ್ ಬಗ್ಗಿಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಧನ್ಯವಾದಗಳು. ಮತ್ತೆ ಹಂಗೆ ಸಾರಿ, ನಿಮ್ಮ ಒಂದು ಅಮೂಲ್ಯವಾದಂಥ ಟೈಮನ್ನು ನಾನು ಕೊಟ್ಟು ವಿಡಿಯೋ ಯಾರೆಲ್ಲ ನೋಡಿರಿ ಎಲ್ಲರಿಗೂ thank you so much. ರಾಯರು ಒಳ್ಳೇದು ಮಾಡಲಿ ಎಲ್ಲರಿಗೂ. ನನಗೂ ಇನ್ನೂ ಎಷ್ಟೆಷ್ಟು ಕನಸುಗಳು ಅದಾವು, ಅದೆಲ್ಲವನ್ನು ಕೂಡ ನನಸು ಮಾಡ್ಕೊಳುವಂಥ ಒಂದು ಶಕ್ತಿ ಆ ರಾಯರು ಕೊಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಥರದ ಕಮೆಂಟ್ಗಳು ಮಾಡೋರಿಗೂ ಕೂಡ ಆ ದೇವರ ಬುದ್ಧಿ ಕಲಿಸ್ಲಿ ಅಂತ ಹೇಳತ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಮಸ್ಕಾರ, ಬಾಯ್.